ಅಲ್ಲ, ವಲಸೆ ಕಾರ್ಮಿಕರಿಗೆ ಈಗಾಗಲೇ ಕೊಟ್ಟಿದ್ದೀವಲ್ಲ.
ಅಲ್ಲ, ವಲಸೆ ಕಾರ್ಮಿಕರು ಅಂದ್ರೆ ಎಲ್ಲ ಸೇರ್ಕೊಳ್ಳುತ್ತಪ್ಪ.
ವಲಸೆ ಕಾರ್ಮಿಕರಿಗೆ ಎಲ್ಲರೂ ಕೊಟ್ಟಿದ್ವಿ. ವಲಸೆ ಕಾರ್ಮಿಕ ವ್ಯಾಪ್ತಿ ದೊಡ್ಡದದ, ಅದರೊಳಗೆ ಎಲ್ಲರೂ ಬರ್ತಾರೆ.
ಅಸಂಘಟಿತ ಕಾರ್ಮಿಕರ ಜೊತೆಗೆ ವಲಸೆ ಕಾರ್ಮಿಕರು ಎಲ್ಲರೂ ಕೂಡ ಈಗಾಗಲೇ.
ಸರ್, ಮೊದಲನೇ ಪ್ಯಾಕೇಜ್ ಅಲ್ಲಿ ಸಾಕಷ್ಟು ಘೋಷಣೆ ಮಾಡಿದ್ರಿ, ಆದ್ರೆ ಸಾಕಷ್ಟು ಜನಕ್ಕೆ ಇನ್ನೂ ಬಂದಿಲ್ಲ. ಡ್ರೈವರ್ಗಳಿಗೆ ತಲುಪ್ತಾ ಇಲ್ಲ, ಅವರ ಸೇವಾ ಸಿಂಧುವಲ್ಲಿ ಅಪ್ಲೈ ಮಾಡಕ್ ಆಗ್ತಾ ಇಲ್ಲ ಅಂತ. ಎಷ್ಟು ಜನಕ್ಕೆ ತಲುಪಿದೆ ಸರ್ ಮೊದಲನೇ ಪ್ಯಾಕೇಜ್ ಅಲ್ಲಿ? ಮೊದಲನೇ ಪ್ಯಾಕೇಜ್ ನ ಪರಿಹಾರ ಎಷ್ಟು ಜನಕ್ಕೆ ತಲುಪಿದೆ ಸರ್? ಎಷ್ಟು ಬಿಡುಗಡೆ ಆಗಿದೆ ಇದು?
ನೋಡೋಣ, 100ಕ್ಕೆ 70 ಭಾಗ ಈಗಾಗಲೇ ಪೇಮೆಂಟ್ಗಳು ಮಾಡೋಕ್ಕೆ ಶುರು ಮಾಡಿದ್ದೀವಿ. ಅದು ಆಟೋ ರಿಕ್ಷಾ ಡ್ರೈವರ್ಸ್ ಇರ್ಬೋದು, ಬೇರೆಯವರು ಇರ್ಬೋದು, ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂಥದ್ದು ಕೆಲಸ ಪ್ರಾರಂಭ ಆಗಿದೆ. ಮತ್ತು ಈಗ ನಾವೇನು ಅನೌನ್ಸ್ ಮಾಡ್ತೀವಿ ಅದನ್ನು ಸಹ ಇನ್ನು 2 ದಿವಸದಲ್ಲೇ ಪ್ರಾರಂಭ ಮಾಡ್ತೇವೆ. ಈ ಎರಡೂ ವಿಷಯ ಹೋದ ಸರಿ ಅನೌನ್ಸ್ ಮಾಡೋದು ಈಗ ಸುಮಾರು 500 ಕೋಟಿ ರೂಪಾಯಿನ ಇನ್ನೊಂದು ವಾರದಲ್ಲಿ ಎಲ್ರಿಗೂ ಪೇಮೆಂಟ್ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಯಾವುದೇ ಕಾರಣಕ್ಕೆ ಡಿಲೇ ಮಾಡೋದಿಲ್ಲ.
ಸರ್, ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡುವ ಶಿಕ್ಷಕರಿಗೆ ಪ್ಯಾಕೇಜ್ ಘೋಷಣೆ ಮಾಡಿದ್ದಾರೆ ಸರ್. ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡ್ತಿರುವಂತಹ ಶಿಕ್ಷಕರಿಗೆ ಯಾವುದೇ ಪ್ಯಾಕೇಜ್ ಇಲ್ಲ.
ಅದನ್ನು ಶಿಕ್ಷಕರದ್ದು ಪರಿಶೀಲನೆ ಮಾಡ್ತಾರೆ.
ಅನುದಾನ ರಹಿತ.
ಅದನ್ನ ಪ್ರತ್ಯೇಕವಾಗಿ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಸರ್, ಕೈಗಾರಿಕೆದು ಆ ವಿದ್ಯುತ್ ಶುಲ್ಕ ವಿನಾಯಿತಿ ಇನ್ನೊಂದ್ಸರಿ ಹೇಳ್ಬೋದು ಸರ್ ತಾವು? ಕೈಗಾರಿಕೆ ಸಂಬಂಧಪಟ್ಟಂತೆ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ.
2 ತಿಂಗಳು.
ಸರ್, ಇದು ಧಾರಾವಾಹಿ ಶೂಟಿಂಗ್ಗೆ ಅವಕಾಶ ಕೊಡ್ತಾರೆ ಅಂತ ಇತ್ತು ಸರ್.
ಈಗ ಕೊಟ್ಟರೆ ತಗೊಂಡು ಏನ್ ಸರ್?
ಧಾರಾವಾಹಿ ಶೂಟಿಂಗ್ಗಳಿಗೆ ಅವಕಾಶ ಕೊಡ್ತಾರೆ ಅಂತಿತ್ತು, ಅದೇ
ಧಾರಾವಾಹಿ ಶೂಟಿಂಗ್ಗಳಿಗೆ ಅವಕಾಶ ಕೊಡ್ತಾರೆ ಅಂತ 14ನೇ ತಾರೀಕುವರೆಗೂ.
ಈಗ ಏನಿದೆ ಇಷ್ಟು ಅನೌನ್ಸ್ ಮಾಡಿದ್ದೇನಪ್ಪ, ನೋಡೋಣ ಹಣಕಾಸಿನ ಸ್ಥಿತಿಗತಿಗಳು ನೋಡ್ಕೊಂಡು ಮುಂದೆ.
ಪರ್ಮಿಷನ್ ಕೊಡಿ ಅಂತ
ಸರ್, ಈಗ ತಜ್ಞರ ಜೊತೆ ಎಲ್ಲ ಸಭೆ ಮಾಡಿದೀರಾ, ವರದಿಗಳನ್ನೆಲ್ಲ ಕೊಟ್ಟಿದ್ದಾರೆ. ಏನಾದ್ರೂ ಒಳ್ಳೆ ಮುನ್ಸೂಚನೆ ಕೊಟ್ಟಿದ್ದಾರೆ ಸರ್? ಬಹಳ ಸಿಡಿಬಹುದು ಜೂನ್ 2ನೇ ವಾರದಲ್ಲಿ, ಆ ರೀತಿ ಏನಾದ್ರು ಆಶಾದಾಯಕವಾಗಿದೆಯಾ ಸರ್?
ನನ್ನ ಪ್ರಕಾರ 5%ಗಿಂತ ಕಡಿಮೆ ಆದರೆ ಇನ್ನೊಂದು ವಾರದ ನಂತರ ಯಾವುದೇ ಕಾರಣಕ್ಕೆ ಯಾವುದೇ ಷರತ್ತುಗಳಿಲ್ಲದೇ ಮೊದಲಿದ್ದಂತೆ ಎಲ್ಲ ಫ್ರೀ ಮಾಡೋಕ್ಕೆ ನಾವು ಸಿದ್ಧ ಇದ್ದೇವೆ. ಅದಕ್ಕೆ ಜನ ಸಹಕರಿಸಬೇಕಷ್ಟೆ. ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು, ನಗರದಲ್ಲಿ ಬೆಂಗಳೂರಲ್ಲಿ ಕಡಿಮೆ ಆಗ್ತಾ ಇದೆ, ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಕೆಲವು ಕಡೆ ಜಾಸ್ತಿ ಇದೆ. ಇದನ್ನು ತಡೆಯೋಕ್ಕೋಸ್ಕರ ಒಟ್ಟಾರೆ ಈ ಡಿಸಿಷನ್ನ ನಾವು ತಗೊಂಡಿದ್ದೇವೆ. ಮುಂದೆ ಬರೋ ದಿವಸಗಳಲ್ಲಿ ಪರಿಸ್ಥಿತಿಗಳು ನೋಡಿಕೊಂಡು ಇನ್ನು ವಾರದ ನಂತರ 5%ಗಿಂತ ಕಡಿಮೆ, 3% ಈ ಥರ ಕಡಿಮೆ ಆಗ್ತಾ ಹೋದರೆ ಕೇಂದ್ರ ಸರ್ಕಾರನೂ ಸೂಚನೆ ಕೊಟ್ಟಿರೋದು ಅದೇ ರೀತಿ 5% ಕಡಿಮೆ ಇರಬೇಕು ಅಂತ. ಅದಾದಾಗ ನಾವು ಎಲ್ಲ ರೀತಿಯ ರಿಲೀಫ್ಗಳನ್ನ ಮೊದಲಿದ್ದಂತೆ ಕೊಡೋಕೆ ನಾವು ಸಿದ್ಧ ಇದ್ದೇವೆ. ಜನರು ಸಹಕರಿಸಬೇಕು. ಆಗ ಇದನ್ನು ಈ ಮಾರ್ಗಸೂಚಿಗಳನ್ನ ಬದಲಾಯಿಸೋಕೆ ಅನುಕೂಲ ಆಗುತ್ತೆ. ಆದರೆ ಇನ್ನೊಂದು ವಾರ ಯಾವುದೇ ಬದಲಾವಣೆಯನ್ನು ಮಾಡೋದಿಲ್ಲ. ಈಗೇನು ಸ್ಟ್ರಿಕ್ಟಾಗಿ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದೇನೆ, ಅದನ್ನು ಮುಂದುವರಿಸ್ತೇನೆ.
ಜಿಲ್ಲೆಗಳಲ್ಲಿ ಲಾಕ್ಡೌನ್ ಸಂಬಂಧಪಟ್ಟಾಗೆ ನಿರ್ಧಾರ ತೆಗೆದುಕೊಳ್ಳಲಿಕ್ಕೆ ಈಗಲೂ ಕೂಡ ಜಿಲ್ಲಾಧಿಕಾರಿಗಳಿಗೆ ಬಿಟ್ಟಿದ್ದೀರಾ ಸರ್?
ಅಲ್ಲ, ಜಿಲ್ಲಾಧಿಕಾರಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿಜಿಯವರನ್ನೇ DC ಅವರಿಗೆ ಸಂಪೂರ್ಣ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆ ಜಿಲ್ಲಾಧಿಕಾರಿಗಳು ಸಹ ಇವತ್ತೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ, ಆ ಚೌಕಟ್ಟಲ್ಲೇ ಕೆಲಸ ಮಾಡಬೇಕಾಗುತ್ತೆ. ಮತ್ತು ಕೆಲವು ಕಡೆ ಇನ್ನೂ ಬಿಗಿಯಾದ ಕ್ರಮವನ್ನು ತಗೊಂಡಿದ್ದಾರೆ, ಅದಕ್ಕೆ ನಾವ್ಯಾರೂ ಅಭ್ಯಂತರ ಮಾಡ್ತಾ ಇಲ್ಲ. ಆ ಇತಿಮಿತಿಗಳಿಗೆ ಒಳಗೊಂಡಂತೆ ಜಿಲ್ಲಾಧಿಕಾರಿಗಳು ಮಾಡೋಕ್ಕೆ ಅವಕಾಶ ಕೊಟ್ಟಿದೆ.
ಸರ್, ಇನ್ನೊಂದು SSLC ಮತ್ತೆ PUC exam ಬಗ್ಗೆ ಏನಾದ್ರು ನಿರ್ಧಾರ ಮಾಡ್ತೀರಾ ಸರ್? ಕೇಂದ್ರ ಸರ್ಕಾರ ಈಗ ಆಲ್ರೆಡಿ CBSE exams ಬಗ್ಗೆ ನಿರ್ಧಾರ ಮಾಡಿದೆ. ಇದ್ರ ಬಗ್ಗೆ ರಾಜ್ಯದಲ್ಲಿ ಏನ್ ಮಾಡಬೇಕು ಅನ್ಕೊಂಡಿದ್ದೀರಾ ಸರ್?
ಚರ್ಚೆ ಆಗ್ತಾ ಇದೆ, ಇನ್ನು ತೀರ್ಮಾನ ತಗೊಂಡಿಲ್ಲ. ಪರಿಸ್ಥಿತಿಗಳನ್ನ ನೋಡ್ಕೊಂಡು ತೀರ್ಮಾನ ತಗೊಳ್ತಾರೆ. ಈಗಾಗಲೇ ಎಜುಕೇಷನ್ ಮಿನಿಸ್ಟರ್ ಜೊತೆಗೆ ಚರ್ಚೆ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಮನಸ್ಸಿನಲ್ಲೂ ಸಹ ಪರೀಕ್ಷೆಗಳು ಮಾಡಬಾರ್ದು ಅಂತ ಅವ್ರ ಮನಸ್ಸಲ್ಲಿದೆ. ಮತ್ತೆ ಮುಂದೇನು ಅಂತ ತಿಳ್ಕೊಂಡು ಒಂದು ವಾರ 10 ದಿವಸ ನೋಡಿಕೊಂಡು ಮುಂದಿನ ತೀರ್ಮಾನ ತಗೊಳ್ಳಿ.
ಸರ್, ವ್ಯಾಕ್ಸಿನ್ ಸಿಚುಯೇಷನ್ ಏನಿದೆ sir? Vaccine situation global tender cancel ಆಗಿದೆ ಅಂತ ಹೇಳಿದ್ರು. ಹಾಗಾಗಿ ನೀವು ವ್ಯಾಕ್ಸಿನ್ ಯಾವ ರೀತಿ ತರಿಸ್ತಾ ಇದ್ದೀರಿ ಸರ್ ರಾಜ್ಯಕ್ಕೆ?
ಅಶ್ವಥ್ ನಾರಾಯಣ್ ಹೇಳಿ. ಸುಧಾಕರ್.
ವ್ಯಾಕ್ಸಿನೇಷನ್ ಕೊಟ್ಟರೆ ಲಾಕ್ಡೌನ್ ತೆರವು ಮಾಡಲಿಕ್ಕೆ ಆಲ್ಟರ್ನೇಟಿವ್ ಆಗುತ್ತೆ ಸರ್.
ಈಗ
ವ್ಯಾಕ್ಸಿನೇಷನ್ ಕೂಡ ಸಿಗ್ತಾ ಇಲ್ಲ, ಹಂಗಾಗಿ ಇನ್ನೂ ಸಮಸ್ಯೆ ಆಗ್ಬೋದು
ಅಲ್ಲ, ಈ ತಿಂಗಳಲ್ಲೇನೆ 58 ಲಕ್ಷ ವ್ಯಾಕ್ಸಿನ್ ನಮಗೆ ಬರುವಂತದ್ರ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ ತಿಳಿಸಿಕೊಟ್ಟಿದೆ. ಅದರಲ್ಲಿ 44 ಲಕ್ಷಕ್ಕೂ ಹೆಚ್ಚು ಉಚಿತವಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ನಾವು ಖರೀದಿ ಮಾಡಿರೋದ್ರಲ್ಲಿ ಸುಮಾರು 13ರಿಂದ 14 ಲಕ್ಷ ವ್ಯಾಕ್ಸಿನ್ ಜೂನ್ ತಿಂಗಳಲ್ಲೇ ಬರ್ತಾ ಇದೆ. ಹಾಗಾಗಿ ಈ ಜೂನ್ ತಿಂಗಳಲ್ಲೇನೆ ನಾವು 58 ಲಕ್ಷ ಜನರಿಗೆ ಲಸಿಕೆಯನ್ನ ಕೊಡ್ಲಿಕ್ಕೆ ಅವಕಾಶ ಇದೆ.
ಸರ್, ಈಗ ಗ್ಲೋಬಲ್ ಟೆಂಡರ್ಗೆ ಮತ್ತೆ ನೀವು ಮುಂದುವರಿತಿಲ್ಲ ಸರ್?
ಇಲ್ಲ, ಈಗ ಕೇಂದ್ರ ಸರ್ಕಾರ ಎಲ್ಲ ವಿಚಾರಗಳನ್ನ ಕೂಡ ತುಲನೆ ಮಾಡಿ ಇವತ್ತು ಒಂದು ಏಕಮಾತ್ರವಾದಂತ ಒಂದು ಪದ್ಧತಿನ ಅವರು ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಕೂಡ ಅನೇಕ ಕಂಪನಿಗಳ ಜೊತೆ ನಾವು ಮಾತನಾಡ್ತಾ ಇದ್ದೀವಿ ನೇರವಾಗಿ. ಆದ್ರೂ ಕೂಡ ಅಂತಾರಾಷ್ಟ್ರೀಯ ರೆಗ್ಯುಲೇಟರಿ ಬಾಡೀಸ್ ಯಾವ್ಯಾವ್ದಕ್ಕೆ ಪರವಾನಗಿ ಕೊಟ್ಟಿರ್ತದೆ ಅಂತದನ್ನ ಕೇಂದ್ರ ಸರ್ಕಾರದ ಜೊತೆ ಮಾತನಾಡ್ಕೊಂಡು ನಾವು ಖರೀದಿ ಮಾಡ್ಬೋದು.
ಸರ್, ಇನ್ನೊಂದು 3 ತಿಂಗಳಾಗ್ಬೋದಾ ಸರ್ ನಿಮ್ಮ ಮಾತುಕತೆ? ಕಳೆದ ಒಂದು ತಿಂಗಳಿಂದ ಇದೇ ಮಾತಾಡ್ತೀರಾ, ಮತ್ತು 3 ತಿಂಗಳಾಗ್ಬೋದು ಸರ್ ಮುಂದುವರೆದು?
ಅಲ್ಲ, ತಮಗೆ ಗೊತ್ತಿರಲಿ ಚಿದಾನಂದವರೇ, ಈಗ 1,22,00,000 ಲಸಿಕೆ ಹಾಕಿದೆ ಆಲ್ರೆಡಿ. ಈ ತಿಂಗಳಲ್ಲಿ 58 ಲಕ್ಷ, ಹೆಚ್ಚು ಕಡಿಮೆ 2 ಕೋಟಿ ಜನರಿಗೆ ನಾವು ಲಸಿಕೆಯನ್ನ ಸುಮ್ಮನೆ ಮಾತಾಡ್ತಾ ಕೊಡಕ್ಕಾಗಲ್ಲ. 2 ಕೋಟಿ ಜನರಿಗೆ ಕೊಟ್ಟಿದೀವಿ ಅಂತ ತಿಳ್ಕೊಳ್ಳಿ 2 ತಿಂಗಳಲ್ಲಿ.
ಸರ್, ವಲಸೆ ಕಾರ್ಮಿಕರು ಸರ್ ತುಂಬಾ ಜನ ವಾಪಸ್ ಬರ್ತಾ ಇದ್ದಾರೆ ಬೆಂಗಳೂರಿಗೆ.
ಕೇಂದ್ರ ಸರ್ಕಾರ ಕೊಟ್ಟಿದ್ದೆ ಬೇರೆ ಸರ್. ಸರ್, ಕೇಂದ್ರ ಸರ್ಕಾರ ಕೊಟ್ಟಿದ್ದ ಉಚಿತವಾಗಿ ನೀವು ಖರೀದಿ ಮಾಡೋ ವಿಚಾರದಲ್ಲಿ ನಾವು ಕೇಳ್ತಾ ಇರೋದು ಸುಧಾಕರ್ ಸರ್, ಕೇಂದ್ರ ಸರ್ಕಾರ ಕೊಟ್ಟುವಂತ ಉಚಿತ ಲಸಿಕೆಯನ್ನು ಹೊರತುಪಡಿಸಿ ಸರ್ಕಾರದಿಂದ ಖರೀದಿ ಮಾಡಿ ಕೊಡುವಂತ ಉಚಿತ ಲಸಿಕೆ ಬಗ್ಗೆ ನಾವು ಮಾತಾಡ್ತಾ ಇರೋದು.
ಅದು ಕೂಡ 14 ಲಕ್ಷ ಬರುತ್ತೆ ಈಗ ಈ ತಿಂಗಳಲ್ಲೇನೆ 14 ಲಕ್ಷ ಬರುತ್ತೆ.
2 ಕೋಟಿ ಜನ ಕೊಟ್ಟಿರೋ ಪ್ರಶ್ನೆ ಅಲ್ಲ.
CM sir,
sir, ವಲಸೆ ಕಾರ್ಮಿಕರು ಸರ್,
ಮೈಸೂರು ಜಿಲ್ಲಾಡಳಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನ್ ನಡೀತಾ ಇದೆ ಸರ್? ಜಿಲ್ಲಾಧಿಕಾರಿ ಮೈಸೂರು ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂಗೆ ಏನ್ ನಡೀತಾ ಇದೆ? ಈಗ ಮೈಸೂರು ನಗರ ಆಯುಕ್ತರಾಗಿರುವಂತಹ ಶಿಲ್ಪಾ ನಾಗ್ ರಾಜೀನಾಮೆಗೆ ಮುಂದಾಗಿದ್ದಾರೆ. ಇದು ನಿಮ್ ಗಮನಕ್ಕೆ ಬಂದಿದೆಯಾ? ಏನ್ ನಡೀತಾ ಇದೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ?
ಆ ಥರದ್ದೇನಿಲ್ಲ, ತಿಳ್ಕೊಂಡು ನಾನು ನಿಮಗೆ ತಿಳಿಸ್ತೇನೆ.
ಸರ್, ವಲಸೆ ಕಾರ್ಮಿಕರು ತುಂಬಾ ಜನ ವಾಪಸ್ ಬೆಂಗಳೂರು ಬರ್ತಾ ಇದ್ದಾರೆ ಸರ್.
ಮತ್ತೆ ಜಾಸ್ತಿ ಆಗೋ ಭೀತಿ, ಆತಂಕ ಇದೆ. ಅವ್ರಿಗೆ ಸಂಬಂಧಪಟ್ಟ ನಿರ್ಧಾರ ತಗೊಂಡಿದ್ದೀರಾ? ಅವ್ರೇನ್ ಟೆಸ್ಟ್ ಇಲ್ದೇನೆ ಬರ್ತಾ ಇದ್ದಾರೆ.
ವಲಸೆ ಕಾರ್ಮಿಕರನ್ನ ಬರಬೇಡಿ ಅಂತ ಹೇಳಕ್ ಬರೋದಿಲ್ಲ, ಆದರೆ ವ್ಯಾಕ್ಸಿನೇಷನ್ ಹಾಕುವಂಥ ವ್ಯವಸ್ಥೆ ಮಾಡಿಬಿಟ್ಟು ಬರೋಕ್ಕೆ ವ್ಯವಸ್ಥೆ ಮಾಡಿ.
ಸರ್, ನಿಮ್ಮ ವೇಗಕ್ಕೆ ತಕ್ಕಂತೆ ಸುಮಾರು ಜನ ಸಚಿವರು ಕೆಲಸ ಮಾಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಸಚಿವ ಸಂಪುಟ ಪುನರ್ರಚನೆ ಮುಂದಾಗಿದೆ, ಒಂದಷ್ಟು ಜನ ಸಚಿವರು ಕೈ ಬಿಡ್ತಾರೆ ಅಂತ ಹೇಳಿದೆ. ಇದು ತಾವು ಒಪ್ತೀರಾ ಅಥವಾ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ ಪ್ರತಿಕ್ರಿಯೆ?
ಏನಂತ
ಸಚಿವ ಸಂಪುಟ ಪುನರ್ರಚನೆಗೆ ಮುಂದಾಗಿದೆ, ಒಂದಷ್ಟು ಜನ ಸಚಿವರು ಕೈ ಬಿಡ್ತಾರೆ, ಒಂದಷ್ಟು ಜನ ಸಚಿವರು ನಿಮ್ಮ ವೇಗಕ್ಕೆ ತಕ್ಕಂತೆ ಕೆಲಸ ಮಾಡ್ತಾ ಇಲ್ಲ. ಇದು ಒಂದು ಆರೋಪ ಇರುವುದು ಹೈಕಮಾಂಡ್ ವರದಿ ಓದಿ ಅಂತ.
ಇದು ಯಾವುದೋ ನಮ್ಮ ಕಣ್ಣು ಮುಂದೆ ಇಲ್ಲ. ಇದೆಲ್ಲ ಊಹಾಪೋಹಕ್ಕೆ ಸೇರಿರುವಂಥದ್ದು, ಯಾವುದೇ ಆ ರೀತಿಯ ಯೋಚನೆಗಳಿಲ್ಲ.
CM sir, CM sir, CM sir.
sir, ನಾಯಕತ್ವ ಬದಲಾವಣೆ ವಿಚಾರ ಪ್ರಸ್ತಾಪ ಆದ ಕಾರಣಕ್ಕೋಸ್ಕರ ಸಚಿವ ಸಂಪುಟವನ್ನು ಪುನರಚನೆ ಮಾಡೋ ವಿಚಾರ ಚರ್ಚೆ ಬರ್ತಿದೆ. ಇದು ಏನ್ ಸರ್, ಇದು ಯಾವುದನ್ನ ಸೂಚಿಸ್ತಾ ಇದೆ ಸರ್ ಸರ್ಕಾರದಲ್ಲಿ?
ಯಾವ
ನಿರೀಕ್ಷೆಯಂತೆ ಮತ್ತೆ ಒಂದು ವಾರಗಳ ಕಾಲ ಸಿಎಂ ಅವರು ಲಾಕ್ಡೌನ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ಈಗಿರುವಂತಹ ಯಥಾಸ್ಥಿತಿಯನ್ನೇ ಜೂನ್ 7ರ ಬಳಿಕವೂ ಕೂಡ ಮುಂದುವರೆಸಲಾಗುವುದು ಅಂತ ಸಿಎಂ ಅವರು ಹೇಳಿದ್ದಾರೆ. ಲಾಕ್ಡೌನ್ ಅನ್ನ ಮುಂದುವರಿಸಲಾಗುತ್ತೆ ಅಂತಲೇ ಹೇಳಲಾಗ್ತಾ ಇತ್ತು. ತಜ್ಞರ ಜೊತೆ ಚರ್ಚೆ ಮಾಡಿ, ಸಚಿವರ ಜೊತೆ ಚರ್ಚೆ ಮಾಡಿ ಇದೀಗ ಮತ್ತೆ ಲಾಕ್ಡೌನ್ ಅನ್ನ ಮುಂದುವರಿಸೋ ಬಗ್ಗೆ ಸರ್ಕಾರ ನಿರ್ಧಾರ ಮಾಡಿದೆ. ಇವತ್ತು ಎರಡನೇ ಹಂತದ ಆರ್ಥಿಕ ಪ್ಯಾಕೇಜ್ ಅನ್ನ ಕೂಡ ಸಿಎಂ ಘೋಷಣೆ ಮಾಡಿದ್ದಾರೆ. 500 ಕೋಟಿ ರೂಪಾಯಿಯ ಎರಡನೇ ಹಂತದ ಆರ್ಥಿಕ ಪ್ಯಾಕೇಜ್ ಘೋಷಣೆಯಾಗಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ಹಣವನ್ನ ಬಿಡುಗಡೆ ಮಾಡಲಾಗುತ್ತೆ ಸರ್ಕಾರದಿಂದ ಈ ಒಂದು ಆರ್ಥಿಕ ಪ್ಯಾಕೇಜ್ ಅಲ್ಲಿ ಅನ್ನೋದನ್ನ ನಾವು ನೋಡೋದಾದ್ರೆ, ಮುಜರಾಯಿ ದೇಗುಲದ ಸಿ ದರ್ಜೆಯ ಅರ್ಚಕರಿಗೆ 3,000 ರೂಪಾಯಿಯನ್ನ ಕೊಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಅನುದಾನ ರಹಿತ ಶಾಲಾ ಶಿಕ್ಷಕರಿಗೆ 5,000ವನ್ನ ಘೋಷಣೆ ಮಾಡಿದ್ದಾರೆ. ಮಸೀದಿಗಳಲ್ಲಿನ ಸಿಬ್ಬಂದಿಗೆ 3,000 ರೂಪಾಯಿ ಸಹಾಯಧನವನ್ನ ಸಿಎಂ ಘೋಷಣೆ ಮಾಡಿದ್ದಾರೆ. ಆಶಾ ಕಾರ್ಯಕರ್ತರಿಗೆ ತಲಾ 3,000 ರೂಪಾಯಿ ಘೋಷಣೆಯಾಗಿದೆ. ಅಂಗನವಾಡಿ ಕಾರ್ಯಕರ್ತರಿಗೆ 2,000 ರೂಪಾಯಿ ಪರಿಹಾರವನ್ನ ಸಿಎಂ ಘೋಷಣೆ ಮಾಡಿದ್ದಾರೆ. ಹೀಗೆ ಒಟ್ಟು ಸುಮಾರು 500 ಕೋಟಿಯ ಎರಡನೇ ಹಂತದ ಆರ್ಥಿಕ ಪ್ಯಾಕೇಜ್ ಅನ್ನ ಸಿಎಂ ಇವತ್ತು ಘೋಷಣೆ ಮಾಡಿದ್ದಾರೆ. ವಕೀಲರ ಕಲ್ಯಾಣ ನಿಧಿಗೆ 5 ಕೋಟಿ ಪರಿಹಾರವನ್ನ ಸಿಎಂ ಘೋಷಣೆ ಮಾಡಿರುವಂತದ್ದು. ಎಂಎಸ್ಐಎಲ್ ಕೈಗಾರಿಕೆಗಳಿಗೆ 2 ತಿಂಗಳ ವಿದ್ಯುತ್ ಬಿಲ್ ಅನ್ನ ಮನ್ನಾ ಮಾಡಲಾಗಿದೆ. ಮಕ್ಕಳಿಗೆ ಆಹಾರ ಧಾನ್ಯದ ಜೊತೆಗೆ ಹಾಲಿನ ಪುಡಿಯನ್ನು ಕೂಡ ಸರ್ಕಾರದಿಂದ ಒದಗಿಸಲಾಗತ್ತೆ ಅಂತ ಹೇಳಿದ್ದಾರೆ. ನೇಕಾರರಿಗೆ 3,000 ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಚಲನಚಿತ್ರ ದೂರದರ್ಶನ ಕಾರ್ಮಿಕರಿಗೆ 3,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಮುಜರಾಯಿ ದೇವಸ್ಥಾನದ ಅರ್ಚಕರಿಗೂ ಕೂಡ ನೆರವನ್ನ ಘೋಷಣೆ ಮಾಡಲಾಗಿರುವಂತದ್ದು. ಅಂಗನವಾಡಿ ಕಾರ್ಯಕರ್ತರಿಗೆ 2,000 ರೂಪಾಯಿ, ಆಶಾ ಕಾರ್ಯಕರ್ತರಿಗೆ 3,000 ರೂಪಾಯಿ, ಮೀನುಗಾರರಿಗೆ ಸುಮಾರು 3,000 ರೂಪಾಯಿ ಹಣವನ್ನ ಇದೀಗ ಸಿಎಂ ಅವರು ಘೋಷಣೆ ಮಾಡಿದ್ದಾರೆ. ಮುಜರಾಯಿ ದೇವಸ್ಥಾನದ ಸಿ ದರ್ಜೆಯ ನೌಕರರಿಗೂ ಕೂಡ, ಅರ್ಚಕರಿಗೂ ಕೂಡ ಸಿಎಂ ಅವರು ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಒಟ್ಟು 500 ಕೋಟಿ ರೂಪಾಯಿಯ ಪ್ಯಾಕೇಜ್ ಇದಾಗಿದೆ.
ಎರಡನೇ ಹಂತದಲ್ಲಿ ಸಿಎಂ ಅವರು ಈ ಒಂದು ಆರ್ಥಿಕ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿರುವಂತದ್ದು. ಮತ್ತೆ ಒಂದು ವಾರಗಳ ಕಾಲ ಸಿಎಂ ಅವರು ಲಾಕ್ಡೌನ್ ಅನ್ನ ವಿಸ್ತರಣೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸೋಂಕಿನ ಪ್ರಮಾಣ ಕಡಿಮೆ ಆದ್ರೂ ಕೂಡ ಆ ಒಂದು ಚೈನ್ ಲಿಂಕ್ ಏನಿದೆ ಅದು ಕಟ್ ಆಗಬೇಕು. ಅಲ್ಲಿ ತನಕ ಲಾಕ್ಡೌನ್ ಅನ್ನ ಮುಂದುವರಿಸುವ ಒಂದು ಅನಿವಾರ್ಯತೆ ಇದೆ. ಪಾಸಿಟಿವಿಟಿ ದರ 5%ಕ್ಕೆ ಬರಬೇಕು, ಆಗ ನಾವು ಅನ್ಲಾಕ್ ಅನ್ನ ಮಾಡೋದಕ್ಕೆ ಸಾಧ್ಯ ಅಂತ ಸಿಎಂ ಅವರು ಹೇಳಿದ್ದಾರೆ. ಹಳ್ಳಿಗಳಲ್ಲಿ ಸೋಂಕಿನ ಪ್ರಮಾಣ ಹೆಚ್ಚಾಗ್ತಾ ಇದೆ, ಹಾಗಾಗಿ ತಜ್ಞರ ಸಲಹೆಯಂತೆ ಇನ್ನು ಒಂದು ವಾರ ಅಂದ್ರೆ ಜೂನ್ 7ರಿಂದ 14ರವರೆಗೆ ಲಾಕ್ಡೌನ್ ಅನ್ನ ವಿಸ್ತರಣೆ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ.